ಕೊಲೆ ಆರೋಪಿ ದರ್ಶನ್ಗೆ ಕಾನೂನಿನ ಕುಣಿಕೆ ಮತ್ತಷ್ಟು ಬಿಗಿಯಾಗ್ತಾ ಹೋಗುತ್ತಾ? ಯಾಕೆ ಹಾಗಾದ್ರೆ ಈಗ ಮತ್ತೆ ಯಾವ ರೀತಿ ಉರುಳಾಗ್ತಾ ಇದೆ ದರ್ಶನ್ಗೆ? ಸಾಕ್ಷಿಗಳೇನ್ ಹೇಳ್ತಾ ಇದೆ? ಕಾನೂನಿನ ಕುಣಿಕೆ ಮತ್ತಷ್ಟು ಬಿಗಿಯಾಗುತ್ತಾ ದರ್ಶನ್ಗೆ? ಏನ್ ಸಿಕ್ಕಿದೆ ಅಂತ ಮಹತ್ವದ ಸಾಕ್ಷ್ಯ? ಏನಾಗ್ಬೋದು? ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತಹ ಫೋಟೋಗಳಿಂದ ದರ್ಶನ್ಗೆ ಸಂಕಷ್ಟ ಎದುರಾಗೋ ಸಾಧ್ಯತೆಗಳಿದಾವೆ. ಹಾಗಾದ್ರೆ ಏನ್ ಸೆರೆಯಾಗಿದ್ದು, ಏನ್ ಮಾಡ್ಲಾಗತ್ತೆ? ದೃಶ್ಯ ಹೋಲಿಕೆ ಅಸ್ತ್ರಕ್ಕೆ ಮುಂದಾಗಿದ್ದಾರೆ ಪೊಲೀಸರು. ಅಂದ್ರೆ ಒಂದಕ್ಕೊಂದು ತಾಳೆ ಹಾಕೋದು, ಹೋಲಿಕೆ ಮಾಡೋದು, ಮ್ಯಾಚಿಂಗ್ ಮಾಡೋದು. ದೃಶ್ಯ ಹೋಲಿಕೆಗೆ ಎಫ್ ಎಸ್ ಎಲ್ಗೆ ಕಳುಹಿಸಿದೆ ಖಾಕಿ. ಈಗ ಎಫ್ ಎಸ್ ಎಲ್ ವರದಿ ಬರಬೇಕಾಗಿದೆ ಇನ್ನು. ಅದೇನಾದ್ರೂ ಪ್ರೂವ್ ಆಯಿತು ಅಂತ ಹೇಳಿದ್ರೆ ಡಿ ಬಾಸ್ಗೆ ಇನ್ನಷ್ಟು ಕಂಟಕ. ದೃಶ್ಯ ಹೋಲಿಕೆ ಮಾಡಿದ್ರೆ ಏನಾಗುತ್ತೆ ಹಾಗಾದ್ರೆ? ಹೋಲಿಕೆ ಆಯಿತು ಅಂತ ಹೇಳಿದ್ರೆ ಅವತ್ತಿನ ದೃಶ್ಯಕ್ಕೂ ಈಗಿನ ಕೆಲವೊಂದಿಷ್ಟು ಫೋಟೋಗಳಿಗೂ ಇದು ಅವರೇ ಅಂತ ಪ್ರೂವ್ ಆದರೆ ಏನಾಗ್ಬೋದು? ಮತ್ತೇನು ಇದು ಅಸ್ತ್ರ ಸಿಕ್ಕಂಗಾಗುತ್ತೆ. ಸಿ ಸಿ ಟಿ ವಿ ದೃಶ್ಯಗಳ ಜೊತೆಗೆ ಆರೋಪಿಗಳ ಫೋಟೋವನ್ನು ಮ್ಯಾಚಿಂಗ್ ಮಾಡಲಾಗುತ್ತೆ, ಅಲ್ಲಿದ್ದಂಥವ್ರು ಇವರೇನಾ ಅಂತ ಹೇಳಿ. ಯಾಕಂತ ಹೇಳಿದ್ರೆ ನೋಡಿ, ಅವತ್ತು ಕೊಲೆಯಾದಂಥ ದಿನ ಆ ಶೆಡ್ಡು, ಪಟ್ಟಣಗೆರೆ ಶೆಡ್ ಇದೆಯಲ್ವಾ, ರಾಜಾಜಿನಗರದ ಅವ್ರ ಮನೆಯಿಂದ ಒಂದು ಎರಡು ಎರಡರಿಂದ ಮೂರು ಬಾರಿ ಹೋಗಿದ್ದು ಬಂದಿದ್ದು ಬಂದಿದ್ದು ಹೋಗಿದ್ದು, ಒಳಗಡೆ ದರ್ಶನ್ ಇದ್ರ ಇಲ್ವಾ, ಈ ರೀತಿಯಾದಂತಹ ಪ್ರಶ್ನೆಗಳಿತ್ತು. ಅಂದರೆ ಈ ವ್ಯಾಗ್ನರ್ ಇದೆ ಅಲ್ವಾ ದರ್ಶನ್ ಅವ್ರದ್ದು, ರೆಡ್ಡು ರೆಡ್ ಕಲರು ನೋಡಿ, ಈಗಲೂ ಈಗಲೂ ಗೊತ್ತಾಗ್ತಾ ಇದೆ ನಿಮಗೆ. ಪಟ್ಟಣಗೆರೆ ಶೆಡ್ಡು ಅವತ್ತು ಕೊಲೆ ನಡೆದಂಥ ದಿನ ದರ್ಶನ್ ಆ ಕಾರಲ್ಲಿ ಹೋಗಿದ್ರಾ ಇಲ್ವಾ, ಅದಕ್ಕೆ ಮ್ಯಾಚ್ ಮಾಡಲಾಗುತ್ತೆ. ಈಗ ಅವ್ರ ಫೋಟೋಗಳನ್ನು ತೆಗೆಯಲಾಗಿದೆ. ಹಾಗಾಗಿ ಕೂಲಂಕುಷವಾಗಿ ಪರಿಶೀಲಿಸಿ ಇದೇನಾದರೂ ಮ್ಯಾಚ್ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ದರ್ಶನ್ಗೆ ಇದು ಮತ್ತೊಂದು ರೀತಿಯ ಕಂಟಕ ತಂದುಬಿಡುತ್ತೆ. ಹಾಗಾದ್ರೆ ನೋಡ್ತಾ ಹೋಗೋಣ, ಫೋಟೋ ಮ್ಯಾಚಿಂಗ್ನಿಂದ ಏನಾಗುತ್ತೆ? ಫೋಟೋ ಮ್ಯಾಚಿಂಗ್ ಮಾಡಿದ್ರೆ ತನಿಖೆಗೆ ಇದು ಸಹಾಯ ಆಗುತ್ತೆ, ಅಂದ್ರೆ ಬಲವಾದ ಸಾಕ್ಷ್ಯ ಸಿಕ್ಕಂಗಾಗುತ್ತೆ. ನೋಡಿ, ಒಂದು ಸ್ಟ್ರಾಂಗ್ ಎವಿಡೆನ್ಸ್ ಈಗ photo matching. C C T V edit ಮಾಡಿರುವುದು ಅಲ್ಲ ಎಂದು ದೃಢ ಆಗ್ಬಿಡುತ್ತೆ. ಅಂದ್ರೆ ಕೆಲವೊಬ್ರು ಹೇಳ್ಬೋದು ಎಡಿಟೆಡ್ಡು ಅಂತ ಹೇಳಿ, ಅಲ್ಲ, ದೃಶ್ಯದಲ್ಲಿ ಇರುವಂಥ ವ್ಯಕ್ತಿ ಆರೋಪಿಗಳ ಅಲ್ವಾ ಅನ್ನೋದು ಕೂಡ ಈ ಒಂದು ಪರೀಕ್ಷೆಯಿಂದ ಗೊತ್ತಾಗುತ್ತೆ. ಆರೋಪಿಗಳೇ ಸಿ ಸಿ ಟಿ ವಿಯಲ್ಲಿ ಇರುವುದಾದ್ರೆ ಖಂಡಿತವಾಗ್ಲೂ ಸಂಕಷ್ಟ ಡಿ ಬಾಸ್ಗೆ ಕಟ್ಟಿಟ್ಟ ಬುತ್ತಿ. ಫೋಟೋ ಮ್ಯಾಚಿಂಗ್ ಮಾಡಿದ್ರೆ ತನಿಖೆಗೆ ಸಹಾಯ ಆಗುತ್ತೆ.
ನೋಡಿ, ಈಗ ಈ ಫೋಟೋ ಮ್ಯಾಚಿಂಗಿಂದ ಏನೆಲ್ಲ ಆಗ್ಬೋದು ಏನೆಲ್ಲ ಆಗ್ಬೋದು ಅಂತ ಹೇಳಿ ಸಹಜವಾಗಿ ನೀವು ಅಂದ್ಕೊಳ್ತಾ ಇರ್ತೀರಿ. ಸಿ ಸಿ ಟಿ ವಿ ಕೆಲವೊಬ್ಬರು ಇರ್ತಾರೆ, ಅದನ್ನು ವಿತಂಡವಾದ ಮಾಡ್ರು, ಇಲ್ಲ ಡಿ ಬಾಸ್ ಅವತ್ತು ಆ ಕಾರಲ್ಲಿ ವೆಹಿಕಲಲ್ಲಿ ಹೋಗಿರಲಿಲ್ಲ ಪಟ್ಟಣಗೆರೆ ಶೆಡ್ಗೆ, ಆ ಫೋ ಅದು ಸಿ ಸಿ ಟಿ ವಿ ಎಡಿಟೆಡ್ಡು ಅಂತಲೂ ವಾದ ಮಾಡ್ಬೋದು. ಆದರೆ ಅಲ್ಲಿರೋದಕ್ಕೂ ಮತ್ತು ಈಗ ಪೊಲೀಸರು ಫೋಟೋಗಳನ್ನು ತೆಗೆದಿರೋದಕ್ಕೂ ಮ್ಯಾಚ್ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಡಿ ಬಾಸ್ ಅಥವಾ ಇಡೀ ಗ್ಯಾಂಗಿಗೆ ಮತ್ತಷ್ಟು ರೀತಿಯ ಕಾನೂನಿನ ಸಂಕಷ್ಟಗಳು ಎದುರಾಗುವ ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ಯಾಕಂದರೆ ಕೋರ್ಟ್ ಕೇಳೋದು ಸಾಕ್ಷಿಗಳನ್ನು, ಅವನು ಕೊಲೆನ ಮಾಡಿರಲಿ ಅಥವಾ ಏನೇ ಮಾಡಲಿ, ಸಾಕ್ಷಿಗಳ ಆಧಾರದ ಮೇಲೆ ಶಿಕ್ಷೆ ಪ್ರಮಾಣ ನಿರ್ಧಾರ ಆಗುತ್ತೆ. ಈಗ ನಾನು ಹೋಗಿ ಕೊಲೆ ಮಾಡಿದ್ದೀನಿ ಅಂತಂದ್ರೂ ಕೂಡ ಒಬ್ಬ ಆರೋಪಿ, ಅದಕ್ಕೆ ಸಂಬಂಧಪಟ್ಟಂಥ ಸಾಕ್ಷಿಗಳನ್ನು ಪೊಲೀಸರು ಕಲೆ ಹಾಕಲೇಬೇಕಾಗುತ್ತೆ. ಹಾಗಾಗಿ ಈಗ ಈ ಫೋಟೋ ಮ್ಯಾಚಿಂಗ್ ಅಲ್ಲಿ ಹೋಲಿಕೆ ಏನಾದರೂ ಸೇಮ್ ಟು ಸೇಮ್ ಬಂತು ಅಂತ ಹೇಳಿದ್ರೆ ಏನಾಗಬಹುದು? ಯಾಕಂತ ಹೇಳಿದ್ರೆ ನೋಡಿ, ಸಿ ಸಿ ಟಿ ವಿಯನ್ನು ಕೂಡ ಕಂಪ್ಲೀಟ್ ಆಗಿ ಇಲ್ಲಿಗೆ ಎಫ್ ಎಸ್ ಎಲ್ ಕೊಡಲಾಗಿದೆ, ಡಿ we are ಕೊಡಲಾಗಿದೆ. ಜೊತೆಗೆ ಈಗ ಪೊಲೀಸರು ಕೂಡ ಕೆಲವೊಂದಿಷ್ಟು ಫೋಟೋಗಳನ್ನು ತೆಗೆದಿರ್ತಾರೆ ಸಹಜವಾಗಿ. ಈಗ ಆರೋಪಿ ನಂಬರ್ ಒನ್, ಆರೋಪಿ ನಂಬರ್ ಟೂ, ಯಾವುದೇ ಒಂದು ಕೇಸ್ ಆಗಿರ್ಬೋದು, ಅವ್ರ ಹತ್ರ ಫೋಟೋ ಇರುತ್ತೀಗ. ಆ ಫೋಟೋಗೂ ಮತ್ತು ಅದಕ್ಕೂ ಏನಾದರೂ ಮ್ಯಾಚಿಂಗ್ ಆಯಿತು ಅಂತ ಹೇಳಿದ್ರೆ ತನಿಖೆಗೆ ಇದು ಮತ್ತಷ್ಟು ಸಹಕಾರಿ ಆಗೋದ್ರಲ್ಲಿ ಅನುಮಾನವಿಲ್ಲ. ಅಂದರೆ ನೋಡಿ, ಒಂದೊಂದು ಸಾಕ್ಷಿಗಳು ಕೂಡ ಬಲವಾಗಿ ಹೋಗ್ತಾ ಇದೆ. ಡಿ ಬಾಸ್ ಆ್ಯಂಡ್ ಗ್ಯಾಂಗ್ ಇವರೆಲ್ಲರಿಗೂ ಕೂಡ ಕಾನೂನು ರೀತಿಯ ಉರುಳು ಮತ್ತಷ್ಟು ಬಿಗಿ ಆಗಬಹುದು.